ಏನ್ ಗೀತಕ್ಕ ಅವರೆಕಾಯಿ ಸುಲಿತಾ ಇದೀಯಾ? ಏನು ಅವರೆಕಾಯಿ ಹರಿಯಕ್ ಹೋಗಿದ್ದೇನು? ಹ್ಞೂ ಕಣೆ, ಮೂಲೆ ಮನೆ ಬಸಣ್ಣ ಐತಲ್ಲ, ಅವ್ರ ಹೊಲಕ್ಕೆ ಅವರೆಕಾಯಿ ಹರಿಯಕ್ ಹೋಗಿದ್ವಿ ಇವತ್ತು. ಅವರು ಒಂದಿಷ್ಟು ಅವರೆಕಾಯಿ ಕೊಟ್ಟರು, ಅವನ್ನ ಸುಲ್ಕೊಂಡು ಕುತ್ಕೊಂಡು ಸಾಯಂಕಾಲಕ್ಕೆ ಸಾರಾರ ಮಾಡಿ ಮುದ್ದೆನಾರ ಮಾಡೋಣ ಅಂತ. ಒಂದಿವ್ಸ ಅವರೆಕಾಯಿ ಇದ್ರೆ ನನಗೂ ಕೊಡು, ನಾನು ಒಂದು ತೊಟ್ಟು ಸಾರು ಮಾಡಿ ಮುದ್ದೆ ಮಾಡ್ತೀನಿ. ಎಲ್ಲದವೇ ಇವೇ ಈಸೆ ಕೊಟ್ಟದ್ದು. ಒಂದು ಬಾಕ್ಷೆ ಒಟ್ಕೈ ಒಂದೊಂದು ಬಾಕ್ಷೆ ಹಾಕ್ದಷ್ಟೇ ಎಲ್ಲರಿಗೂ ಕೂಲರಿಗೆ. ಹ್ಞೂ ಅವನೇನು ಬಾರಿ ಜುಗ್ಗರ್ದಂಗೆ ಆಡ್ತಾನೆ, ಏನು ಒಂದು ನಾಲ್ಕು ಹಾಕಿದ್ರೇನು ಮೇಲೆ ಸೌದಕ್ಕವನಂಗೆ ಒಂದೊಂದು ಬಕ್ಷೆ ಒಂದೊಂದು ಬಕ್ಷೆ ತೆಗೆದಾಕ್ತಾನೆ. ಎಲ್ಲಿ ತರಕ್ಕೆ ಹೋಗ ನೀವೇನು ಹಾಕದವೆ, ಅವನೇ ಸಾರು ಮಾಡ್ತಾಯಿದ್ದೀನಿ. ಅದ್ರಾಗೆ ಒಂದು ದಿವ್ಸ ನಾಲ್ಕು ಕೊಡಕ ಬಜ್ಜಿ ಮಾಡಿ ಮುದ್ದೆ ಮಾಡ್ತೀನಿ. ಎಲ್ಲದವೇ ಕಣ್ಣಿಗೆ ಕಾಣಿಸ್ತಿಲ್ಲ, ಇರೋದೇ ಈಸು ಅದ್ರಾಗೆ ಕೊಡುವಂತಾಳೆ. ಹ್ಮ್ ನಮ್ಮ ಅಯ್ಯಪ್ಪಗೆ ಅವರೆಕಾಯಿ ಸಾರು ಅಂದ್ರೆ ಬಹಳ ಇಷ್ಟ. ಅಯ್ಯಪ್ಪ ಕಾಳಿನ ಹಾಕೆ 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 ಅಂತ ಹೇಳ್ತತಿ. ನಾ ಇರೋದ್ ನಾಲ್ಕು ಕಾಳು ನಿನ್ಗೆ ಕೊಟ್ಟು ಆಮೇಲೆ ಏನ್ ಮಾಡಕ್ ಹೋಗ, ನಾಳೆ ಮತ್ತೆ ಅರಿಯಕ್ ಹೋಗ್ಕನಲ್ಲ ಕೊಡ್ತಾರಲ್ಲ, ಅವಾಗ ಒಂದ್ ದಿವ್ಸ ಕೊಡ್ತೀನಿ ತಗ ನಾಳೆಕ್ಕೆ. ಸರಿ ಕಣಕ್ಕ, ಸಾಯಂಕಾಲ ಆತು, ನಾನು ಹೋಗ್ಕೊಂಡು ಕೆಲಸ ಮಾಡ್ಬೇಕು. ಹ್ಞೂ ಸರಿ ಆತು, ಹೋಗ್ಬಾರಮ್ಮ. ನನಗೂ ಅವರೆಕಾಯಿ ಹರಿದು ಹರಿದು ಸಾಕಾಗಿ ಹೋಗ್ಬಿಟ್ಟೈತೆ, ಸೊಂಟ ನೋವು ಬಂದ್ಬಿಟ್ಟತಿ. ಗಡಗಡ ಸಾರು ಮಾಡಿ ಮುದ್ದೆ ಮಾಡಿ ಕತ್ತ ಮಕ್ಕಂಬಿಡ್ತನಂತ, ಮೈ ಕೈ ಎಲ್ಲ ನೋವಾಗ್ಬಿಟ್ಟತಿ. ನಾನೇ ಶಿವನೇ ಪರಮಾತ್ಮ ಅಂತ ಬಿಸಿಲಾಗಿ ರಣ ರಣ ಬಿಸಿಲಾಗಿ ಅವರೆಕಾಯಿ ಹರಿದು ಬಿಟ್ಟು ಅವರೆಕಾಯಿ ಇಸ್ಕೊಂಬಂದಿನಿ. ಈಗ ಅದ್ರಾಗೆ ಅವರೆಕಾಯಿ ಕೊಡ್ಬೇಕಂತೆ. ಹೋಗೋಣ ಬಿಸಿಲಾಗಿ ಅವರೆಕಾಯಿ ಹರಿಯಕ್ಕೆ ಬಂದ್ಬಿಟ್ಲು ಪುಕ್ಷಟದ ಇಸ್ಕೊಳಕ್ಕೆ, ಅವರೆಕಾಯಿ ಕೊಡಕ ಅಂತಂದು ಬಿನ್ನಾಣಿಗಿತ್ತಿ. ಇವಳ ಬಗ್ಗೆ ಮಾತಾಡ್ಕೊಂಡು ಕುತ್ಕೊಂಡ್ರೆ ಕತ್ಲಕತ್ತಪ್ಪ. ಗಡಗಡ ಸಾರು ಮಾಡಿ ಮುದ್ದೆ ಮಾಡಿಡೋಣ. ಯಪ್ಪ ಆಕಳು ಹಿಡ್ಕೊಂಡು ಹೋಗಿದ್ದು ಹೊಲಕ್ಕೆ ಬರ್ತಾನೀಗ, ಬಂದ್ಬಿಟ್ಟು ಆತೇನೆ ಉಣಕಾತೇನೆ ಅಂತ ಕಿರುಚ್ತಾನೆ. ಗಡಗಡ ಮಾಡಂತ ತೆಗಿಯತ್ತೆ. ಈ ಜಳಕ್ಕೂ ಅದಕ್ಕೂ ಏನು ಸೆಕೆ ಕತ್ತಪ್ಪ. ದಿನವೆಲ್ಲ ಬಿಸಿಲಲ್ಲಿ ದುಡ್ದು ದುಡ್ದು ಸಾಕಾಗಿ ಮತ್ತೆ ಮನೆಗೆ ಬಂದು ಮತ್ತೂ ಕೂಳು ಬೇಯಿಸ್ಬೇಕು. ಇದೇನು ಹೆಂಗಸ್ರು ಹಣೆ ಬರೋನೋ ರಾಮ ರಾಮ. ಥು. ಗಂಡಸ್ರು ಏನೂ ಇಲ್ಲ, ಮತ್ತು ಒಂದು ಆಕಳು ಹಿಡ್ಕೊಂಬಿಟ್ಟು ಹೊಲಕ್ಕೆ ಹೋಗಿ ಸುತ್ತಾಡ್ಸ್ಕೊಂಬಂದು ಕೂತ್ಬಿಡ್ತಾರೆ ಉಣ್ಣಕಾತ ಅಂತಂದು. ನಾವು ಹೊಲ್ದಾಗೂ ದುಡಿಬೇಕು, ಮತ್ತೆ ಬಂದು ಮನೆಗೂ ದುಡಿಬೇಕು. ಇದೇನು ಹಣೆ ಬರೋಣ ಏನೋ.
ಲೇ ಆತಿನ ಉಣ್ಣಕ್ಕೆ ಯೋಟತ್ ಮಾಡ್ತೀಯೇ? ಬೆಳಗ್ಗೆ ಉಂಡೋಗಿದ್ದು ಹೊಟ್ಟೆ ಹಸಿದು ಸಾಯ್ತಾ ಇದೀನಿ ಇಲ್ಲಿ, ಗಡಗಡ ತಂಬರೇ.
ಬಂದಿರ ಮರೆ, ಅದೇ ಕಂಗಾಡ್ತೀಯ ಇಲ್ಲಿ. ನಾನೇನು ಬೆಳಗಿಂದ ಕೂತಿಲ್ಲ, ಕೂಲಿಗೆ ಹೋಗಿ ಬಂದು ಬೇಯಿಸ್ತಾ ಇದೀನಿ ಇಲ್ಲಿ. ಇನ್ನು ನಾನೇನು ಅಲ್ಲಿ ಹೊಲ್ದಾಗೆಲ್ಲೋ ಮಾತಾಡ್ಕೊಂತ ಕೂತಿರ್ಲಿಲ್ಲ.
ಸಾಕು ಸಾಕು, ಏಟು ಮಾತಾಡ್ತೀಯ, ಗಡಗಡ ತಂಬ.
ಇವ್ರನ್ನು ಕೂಲಿ ಕಳಿಸಿ ಮನೆಗೆ ಬಂದು ಬೇಯಿಸು ಒಲೆ ಮುಂದೆ ಅಂತ ಹೇಳ್ಬೇಕು, ಅವಾಗ ಗೊತ್ತಾಕತ್ತೆ. ಒಂದೀಟ್ ಮಾಡ್ಕೊಂಡ್ ತರವರೆಗೂ ಸಮಾಧಾನ ಇಲ್ಲಲ್ಲ ನಿನಗೆ, ಏನ್ ಹಂಗೆ ಕಿರುಚೋದು ಹರ್ಚೋದು ಮಾಡ್ತೀಯ.
ಎಷ್ಟೊತ್ತು ಅಂತ ಕುತ್ಕೋಬೇಕೆ? ಬೆಳಗ್ಗೆ ಉಂಡದ್ದು ಹೊಟ್ಟೆಲ್ಲ ಗೊರ ಗೊರ ಅಂತೈತೆ.
ಹ್ಮ್, ಸಾಕು ಸಾಕು, ದೊಡ್ಡ ಮಾತಾಡ್ತೀಯ, ತಿನ್ನು.
ಆಹಾ, ಅವರೆಕಾಳು ಸಾರು ಮುದ್ದೆ ಉಣ್ತಿದ್ರೆ ಗುಳುಮ್ಮನಂಗೆ ಒಂದು ಪಸಂದಾಗೈತಿ. ಹಾಕು ಹಾಕು, ಇನ್ನೊಂದೆರಡು ಕಾಳು ಹಾಕು.
ನೀನೊಬ್ಬನಿಗೆ ಓಸು ಹಾಕ್ಬಿಟ್ರೆ ನಾನೇನ್ ತಿನ್ಲಿ? ನಾನು ಸಾಕಾಗಿ ಬಿಸ್ಲಾಗೆ ಹರಿಯಕ್ ಹೋಗಿದ್ದೀನಿ ಕಣಪ್ಪ, ಬಿಸ್ಲಾಗೆ ರಣ ರಣ ಬಿಸ್ಲಾಗಿ. ಹ್ಮ್ ನಾನು ಹರ್ಕೊಂಬಂದ್ಬಿಟ್ಟು ನಿನಗೂ ಓಸು ಕಾಳು ಹಾಕ್ಬಿಟ್ರೆ ನಾನೇನ್ ತಿನ್ಲಿ?
ಇರ್ಲು, ಒಂದೆರಡು ಕಾಳು ಹಾಕು, ತಿನ್ನುವಂತೆ ನೀನು ಓಸು ಗೋತ್ಕೆನ್ ಸಾರನೆಗಳವು.
ಸರಿ ಸರಿ, ಓಸ್ ಮಾತಾಡ್ತೀಯ, ಹಾಕ್ತೀನಿ ಇರು.
ಆ ಹೊಟ್ಟೆ ತುಂಬ ಊಟ ತಪ್ಪ. ಅದೇನೋ ಅಂತಾರಲ್ಲ, ಮುದ್ದೆ ಅಂತ ಊಟ ಇಲ್ಲ, ಸಿದ್ದಪ್ಪನಂತ ದೇವ್ರಿಲ್ಲ ಅಂತ. ಹಾಗೆ ಹೊಟ್ಟೆ ತುಂಬ ಮುದ್ದೆ ಉಂಡು ಹೋಗಿ ಗಡತ್ತಾಗಿ ನಿದ್ದೆ ಮಾಡೋಣ.
ಹ್ಮ್ ಹೋಗು ಹೋಗು, ನಿಂದೇನ್ ಬದುಕೈತೆ ಹೇಳು. ತೊಳೆಯದೈತೆ ಬಳೆಯದೈತೆ, ಹೆಂಗಸ್ರದು ಏನ್ ಮಾಡಿದ್ರು ತಪ್ಪಲ್ಲ, ತೊಳಿಬೇಕಲ್ಲ ತಿಂದ ಮೇಲೆ. ಮತ್ತೆ ಒಂದ್ ನಾಲ್ಕು ಕಾಳು ಉಳ್ಸಂಗೆ ಎಲ್ಲ ಗೊರ್ಕಿನ ಕಾಳು ಹಾಕಿಂದು ತಿಂದು ಮಕ್ಕಂತಾನೆ. ಆಹಾ, ಏನ್ ಚಂದಾಗಿತ್ತಿದ್ ಸಾರು, ಅವರೆಕಾಳು ಸಾರು. ಹ್ಮ್ ಇದೇ ಐತಿ ಸಾರು. ಇದಕ್ಕೆ ಬೆಳಗ್ಗೆ ಮುದ್ದೆ ಮಾಡ್ಕೊಂಡು ಉಂಡು ಹೋಗೋಣ ಕೆಲ್ಸಕ್ಕೆ.
ನೀ ಮಲ್ಕೊಂಡಿರು, ನಾನು ಹೋಗಿ ದನಕ್ಕೆ ಮೇವು ಹಾಕಿ ಬರ್ತೀನಿ ಕದ ಹಾಕೊಂಡು.
ಸರಿ ಸರಿ, ಹೋಗಿ ಬನ್ರಿ, ಕದ ಮುಂದೆ ಕೇಳ್ಕೊಂಡು ಹೋಗ್ರಿ. ನಾನು ಮಕ್ಕೊಂಬಿಡ್ತೀನಿ, ಸಾಕಾಗೈತಿ. ಆಮೇಲೆ ಮತ್ತೆ ದಬಡ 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 ಅಂತ ಕದ ಬಡದ್ರೆ ನಾನು ತೆಗಿಯಕ್ಕಾಗಲ್ಲ ನೋಡು.
ಸರಿ ಸರಿ ಆಯ್ತು ಮಾರೈತಿ, ಮಾಲುಕ್ಕು, ನಾನು ಕದ ಹಾಕೊಂಡು ಹೋಗ್ತೀನಿ.
ಶಿವನೇ ಪರಮಾತ್ಮ, ಸಾಕಾಗೈತೆ ಮಕ್ಕ ನನ್ನ ನಡೆಯತ್ತ. ಬೆಳಗ್ಗೆ ಓದ್ತಾರನೆ ಬೇಗ ಎದ್ದು ಮತ್ತೆ ಬದುಕು ಸ್ಟಾರ್ಟ್ ಮಾಡ್ಬೇಕು. ಹೊಟ್ಟೆ ಸ್ವಲ್ಪ ಗುಡುಗುಡು ಅಂತೈತಲ್ಲ. ಓ, ಅವರೆಕಾಯಿ ಜಾಸ್ತಿ ತಿಂದ್ಬಿಟ್ಟೆ, ಸ್ವಲ್ಪ ಗುಡುಗುಡು ಅಂತೈತಿ. ಹೊರಗಡೆ ಕರ ಹೋಗ್ಬೇಕಾಗಿತ್ತು, ಯಾರೋ ಕರ್ ಕತ್ಲಾಗೈತಿ. ಬೆಳಗ್ಗೆ ಬೆಳಗ್ಗೆ ಹೋದ್ರಾತ್ ಮಕ್ಕ ನಾನು.
ಅಯ್ಯ, ಈಕೇನಪ್ಪ ಅಲ್ಲಿ ಈಗಲೇ ಗೊರಕೆ ಹೊಡಕ್ಕೆ ಸ್ಟಾರ್ಟ್ ಮಾಡಿದಾಳೆ. ಈಗ ಗೊರಕೆಗೆ ನನಗೆ ನಿದ್ದೆ ಬರ್ತತ ದೇವ್ರೇ. ಮಕ್ಕನಂಗೆ ತೆಗಿಯ ತೆಗಿ, ಸಾಕಾಗಿದ್ದೀನಿ. ಮತ್ತೆ ಬೆಳಗ್ಗೆ ಹೊಸ ಹಿಡ್ಕೊಂಡು ಹೊಲ್ಕೋಬೇಕು. ಅಯ್ಯಪ್ಪ, ಇದೇನಿದು ಹಿಂಗೆ ಊಸ್ ವಾಸನೆ? ಥೂ ಕರ್ಮ, ಈಕೇನು ಊಸ್ ಊತ ಕಚ್ಬಿಟ್ಲಿಕ್ಕಿ, ಕೆಟ್ಟ ವಾಸನೆ ಹೊಡೆಯಕಚ್ಚತೆ. ಏ ಅಪ್ಪ, ಈ ಗೊರಕೆಗೂ ಊಸಿಗೂ ಥೂ ಥೂ ಕರ್ಮ, ಕೆಟ್ಟ ವಾಸನೆ ಏನಪ್ಪ ಇದು? ಸೆಕೆಗೂ ಅದಕ್ಕೂ ಈ ವಾಸನೆ ಕುಡಿಯೋಕ್ಕಾಗ್ತಾ ಇಲ್ಲ. ಈಕಿ ಗೊರಕೆ ಸೌಂಡಿಗೂ ಈ ಊಸ್ ವಾಸನೆಗೂ ನನಗೆ ಉಸಿರುಗಟ್ಟಿ ಸಾಯಂಗಾಗ್ತೈತೆ. ಥೂ, ಈಕೇನ್ ಈಕಿ ನಿಲ್ಸಂಗೆ ಇಲ್ಲ, ಸುಮ್ಮ ಊದಕತ್ತೇವಳೆ. ಅಯ್ಯಯ್ಯೋ, ಓ ಸವರೆಕಾಯಿ ಹಾಕಿ ನನಗೋಷ್ಟು ಅಂದ್ರೆ ಏ ನನಗೇಕೆ ನಾನು ತಿನ್ಬೇಕು ಅಂತೇಳಿ ಓ ಸವರೆಕಾಯಿ ಎಲ್ಲ ಗೋರ್ಕೊಂಡು ಗೋರ್ಕೊಂಡು ಓಸು ತಿಂದ್ಬಿಟ್ಲೇನ. ತಿಂದ್ಬಿಟ್ಟು ಈಗ ಊಸು ಊದಕ್ಕೆ ಹಚ್ಚಿದಾಳೆ. ಥೂ ನಿನ್ನ ಈ ವಾಸನೆ ನನ್ನ ಕೈಲಿ ಕುಡಿಯೋಕ್ಕಾಗಪ್ಪ, ಉಸಿರುಗಟ್ಟಿ ಸಾಯಂಗಾಗ್ತೈತಿ. ಇಲ್ಲ ಹೊರಗರ ಹೋಗೋಣ ಅಂದರೆ ಕತ್ಲು ಅಂದ್ರೆ ಕತ್ಲು ಗೋಬಾಗಿತ್ತು, ಹೊರಗೆ ಬೇರೆ ಲೈಟ್ ಇಲ್ಲ.
ಲೇ ಮಾರಾಯ್ತಿ, ಎದ್ದೆಳೆ ಮೇಲೆ ಹೋಗ್ ಹೊರ್ಗಡಿಕರ ಹೋಗ್ ಬರ್ಬಾರಿ, ಕೆಟ್ಟ ವಾಸನೆ ತಡೆಯಕ್ಕಾಗ್ತಾ ಇಲ್ಲ. ಏನ್ ಮಕ್ಕಂಡಿದೀಯಾ ಊಸುತ್ಕೆಂತ ಕರ್ಮ, ಮನೆಯೆಲ್ಲ ವಾಸನೆ ತುಂಬ್ಕೊಂಡು ಕೆಟ್ಟ ವಾಸನೆ ಹೊಡ್ತಿತ್ತು ಮನೆಯೆಲ್ಲ. ಓ ಸವರೆಕಾಯಿ ಎಲ್ಲ ಗೋರ್ಕೆಂಡ್ ತಿಂದ್ಬಿಟ್ಲೆನಾ, ತಿಂದ್ಬಿಟ್ಟು ಇಲ್ಲಿ ಊಸುದಕ್ಕೆ ಹಚ್ಬಿಟ್ಲು. ಇಲ್ಲಿ ನನಗೆ ನಿದ್ದೆನೂ ಬರಂಗಿಲ್ಲ ಏನು ಬರಂಗಿಲ್ಲ ಈ ವಾಸನೆ ಕುಡ್ಕಂತ. ಲೇ ಎದ್ದಳೆ ಹೋಗೆ, ಎದ್ದು ಹೋಗೆ. ಶಿವ ಶಿವನೇ ಮುಗ್ದೋತ್ ಕತೆ. ಇವಳು ಎಷ್ಟು ಎದ್ದೇಳ್ಸಿದ್ರು ಎದ್ದೇಳಕತ್ತಿಲ್ಲ. ನಾನೇ ಅತ್ಲಾಗ ಎತ್ತರ ಹೋಗ್ಬಿಡ್ತೀನಪ್ಪ ದೇವ್ರೇ, ನನಗೆ ತಡೆಯಕ್ಕಾಗ್ತಾ ಇಲ್ಲ ವಾಸನೆನಾ. ಏ ಎದ್ದಳೆ ಮೇಲೆ ಹೊರಗೆ ಹೋಗಿ ಇರಬರ ಊಸೆಲ್ಲ ಊದ್ಬಿಟ್ಟು ಬಂದ ಆಮೇಲೆ ಮಕ್ಕಳೇ ಮಾರಾಯ್ತಿ. ಈಕಿ ಎಷ್ಟು ಎದ್ದೇಳ್ಸಿದ್ರು ಎದ್ದೇಳಕತ್ತಿಲ್ಲಲ್ಲ ಈಕಿ, ಏನ್ ಗಡತ್ತಾಗ ನಿದ್ದೆ ಹೊಡಿತಾಳಪ್ಪ ಈಕಿ. ಅವರೆಕಾಳು ತಿಂದ್ಬಿಟ್ಟು ಊಸುತ್ಕೆಂತ ಈಕೆ ಊಸ್ ಕುಡಿಕಾಗ್ಲಲ್ಲ ನನಗೆ ದೇವ್ರೇ ಪರಮಾತ್ಮ. ಮೂಗರ ಮುಚ್ಕೊಂಡತ್ತ ಗುಬ್ರಾಕೆಂತ ಮಕ್ಕಂಬಿಡನತ್ತಾಗ ಕಡೆ ತಿರ್ಕೆಂತ.
ಹೊಟ್ಟೆ ಯಾಕ ತುಂಬಾ ನೋಯ ಕಚ್ತಲ್ಲ, ತೆಗೆತಿ ಹೊರಗಡೆಗಾರ ಹೋಗ್ ಬರೋಣತ್ತೆ. ಅಲ್ಲಿ ಬೆಳಕರ್ದೈತೆ ನಾನು ನೋಡಿ. ಅಯ್ಯ, ಈ ಮರ ಯಾಕೆ ಹಿಂಗೆ ಗುಬ್ರಾಕ್ಕೆ ಮೂಗ್ ಮುಚ್ಕೊಂಡ್ ಮಕ್ಕಂಡನಲ್ಲ ಇವನು? ರೀ ರೀ ಸರಿ ಮಕ್ಕಳ್ರಿ, ಯಾಕ ಮಕ್ಕಂಡಿರಾ?
ಆ ನಿನ್ನ ಊಸ್ ಕುಡಿಯೋಕ್ಕಾಗದಲ್ಲೇ ಮಕ್ಕಂಡಿನಿ.
ಏನ ಏನ್ ಹೇಳ್ತಿದ್ದೀರಾ?
ಏ ಏನು ಹೇಳವ ಮಾರಾಯ್ತಿ ನಿನ್ ಕತೆನಾ? ಒಟ್ಟು ಅವರೆಕಾಯಿ ತಿಂದು ಒಟ್ಟು ಊದಿಸ್ಕೊಂಬಿಟ್ಟಿದೀಯ ರಾತ್ರಿ ಡುರ್ ಬರ್ ಡುರ್ ಬರ್ರ್ ಅಂತ ಊಸುದ ಕಚ್ಚಿದೀಯ. ವಾಸನೆ ಯಾವನ್ ಕುಣಿತಾನೆ, ಮನೆಯೆಲ್ಲ ಕೆಟ್ಟ ವಾಸನೆ ಕಣೇ. ಹೋಗೆ ಹೊರಗಡಿಗಾರ ಹೋಗಿ ಬರೋಗೆ, ಹೊರಗಡಿಗಾರ ಹೋಗಿ ಇರೋ ಬರೋ ಊಸ್ನೆಲ್ಲ ಹೊರಗಡೆ ಕೂತ್ಕೊಂಡು ಬಿಟ್ಟು ಆಮೇಲೆ ಬಂದ ಮಕ್ಕಳೇ ಯಪ್ಪ, ನನ್ನ ಕೈಲಿ ತಾಳಕ್ಕಾಗ್ತಾ ಇಲ್ಲ ವಾಸನೆನ.
ಏ ಕುತ್ಕೊಳ ಮರೆ, ಏನ್ ಮಾತಾಡ್ತೀವಿ? ನಾನೇ ಯಾವಾಗ ಊಸ್ಬಿಟ್ನು? ಓ ಏನು ಸುಳ್ಳು ಹೇಳಕ್ ಹಚ್ಚಿದಿ? ನೀನೇ ಬಿಟ್ಕಂಗ್ ಇಟ್ಕೊಂಡು ಏನು ಅವರೆಕಾಯಿ ಹಾಕು ಅವರೆಕಾಯಿ ಹಾಕು ಅಂತ ಕೇಳ್ದಿಲ್ಲ, ತಿಂದ್ಬಿಟ್ಟು ನೀನೇ ಬಿಡಕ್ ಹಚ್ಚಿ ಏನ ನಾನ್ ಮೇಲೆ ಹಾಕಕತ್ತಿ?
ಈಗ ಎಲ್ಲಿಂದ ಬಂತೋ ಇದು ಸವಂಡಂಗಾರೆ.
ಹಾ? ಸ್ವಲ್ಪ ಅವರೆಕಾಯಿ ಜಾಸ್ತಿ ತಿಂದ್ಬಿಟ್ನಲ್ಲ ರೀ, ಅದಕ್ಕೆ ಹೊಟ್ಟೆ ಸ್ವಲ್ಪ ಗುಡುಗುಡು ಅಂತಿತ್ತಲ್ಲ, ಏನೋ ಒಂದ್ ನಾಲ್ಕು ಊಸ್ ಬಂದಿರ್ಬೇಕು ಬಿಡು. ಅದಕ್ಕೆ ಹಂಗಾಡ್ತೀಯ? ಹೋಗ್ ಬರ್ತೀನಿ ಹೊರಗಡಿಗೆ.
ಫಸ್ಟ್ ಹೋಗವ ಮಾರೈತಿ ನೀನು, ಇನ್ನು ವಾಸನೆ ನಾನು ಕುಡಿಯೋಕ್ಕಾಗಲ್ಲ, ಫಸ್ಟ್ ಹೋಗು.
ಅದಕ್ಕೆ ಹಂಗಾಡಿರ? ಹೋಗ್ತೀನಿ ಬಿಡು.
ಅಲ್ಲೇ ಎಲ್ಲಾರ ನೋಡ್ ಮನೆಗೆ ಮಕ್ಕಂಬಿಡು, ಮತ್ತೆ ಬಂದಿಲ್ಲ ಮಕನಕ್ಕೆ ಹೋಗ್ಬೇಡ.
ಅಯ್ಯಯ್ಯಯ್ಯ, ಅದೇ ಹಂಗಾಡಿರಿ? ನೀವ್ ಯಾವತ್ತೇನು ಊಸ್ ಬಿಟ್ಟಿಲ್ಲ, ನಾನು ಒಬ್ಳೇನೋ ಊಸ್ ಬಿಟ್ಟಿರೋದು. ಈ ನೀನೇ ಸೀಮೆಗುಳ್ಳು ಜೀವಾಡ್ದಂಗ ಆಡ್ತಿ. ಬಿತ್ಕ, ಇಲ್ಲಿ ಬಂದು ಯಾಕೆ ಮಕ್ಕೆ? ನಾನು ಅಲ್ಲೇ ಮಕ್ಕಂತೀನಿ.
ಹೋಗವ್ವ ಮಾರೈತಿ, ಫಸ್ಟ್ ಹೋಗವ್ವ. ಹಬ್ಬ ಓದ್ಲತ್ತಾಗಿ ಇನ್ನು ಮೂಗು ಮುಚ್ಚಿರೋ ತೆಗೆದು ಆರಾಮಾಗಿ ಉಸಿರಾಡ್ಬೋದು. ಈಗ ಸ್ವಲ್ಪ ನೆಮ್ಮದಿಗಾರ ನಿದ್ದೆ ಮಾಡೋಣ ಅತ್ತಗೆ.
ಅಪ್ಪ, ಹೊಟ್ಟೆ ಈಗ ಸ್ವಲ್ಪ ಸಮಾಧಾನ ಆತು. ಅಲ್ಲಿ ನೋಡ್ ಮನೆ ಮಕ್ಕನ ಅಂದ್ರೆ ಸೊಳ್ಳೆ ಕಾಟ. ಈ ಅಪ್ಪ ನೋಡಿದ್ರೆ ಇಲ್ಲಿ ಮಕ್ಕ ಬೇಡ ಅಂತಾನೆ. ಈಗ ಹೆಂಗಾದ್ರೂ ಹೊರಗಡೆ ಹೋಗಿ ಬಂದಿನಲ್ಲ, ಹೊಟ್ಟೆನ್ ತೊಂದ್ರೆ ಇರಲ್ಲ, ಮಕ್ಕನ ಇಲ್ಲೇ.
ಹ್ಮ್ ಹ್ಮ್ ಇದೇನಿದು ಮತ್ತೆ ವಾಸನೆ ಬರಕತ್ತಿತ್ತಲ್ಲ, ಎಲ್ಲಿಂದ ಬರ್ತೈತಿದು? ಥೂ ಕರ್ಮ, ಮತ್ತೆ ಬಂದ್ ಮಕ್ಕಂದಳಲ್ಲಪ್ಪ ಈಕಿ. ಈಕಿ ವಾಸನೆ ಕುಡಿಯಕ್ಕಾಗಲ್ಲ, ಅಲ್ಲೇ ಮಕ್ಕಳೇ ಅಂದ್ರೆ ಮತ್ತೆ ಬಂದಳಲ್ಲಪ್ಪ ಇಲ್ಲಿ ನನ್ನ ತಲೆ ತಿನ್ನಕ್ಕೆ. ನನ್ನ ನಿದ್ದೆ ಎಲ್ಲ ಕೆಟ್ಟು ಹಾಳಾಗಿ ಅಂಡಾವಣ ಆಗೋಯ್ತು ಇವಳಿಂದ. ನಾನೇ ಅತ್ಲಾಗ ಹೊರಗೆ ಹೋಗ್ತೀನಿ ಅತ್ಲಾಗಿ. ಅಲ್ಲ ಬೆಳಕು ಹರ್ದಿರಂಗೈತಿ, ಹೊರಗರ ಹೋಗನ್ ತೆಗಿ ಅತ್ಲಾಗಿ. ಹೊರಗಿನ ಒಳ್ಳೆ ಗಾಳಿನಾರ ಕುಡಿಯನ ತೆಗಿ ಬೆಳಗಿನ ಜಾವದ. ಈ ರಾತ್ರಿ ಎಲ್ಲ ಈ ಕೆಟ್ಟ ವಾಸನೆ ಕುಡ್ದು ಕುಡ್ದು ವಾಂತಿ ಬರಂಗ ಆಗ್ತೈತಿ. ಯವ್ವಾ ದೇವ್ರೇ, ಫಸ್ಟ್ ಹೋಗೋಣ ಇಲ್ಲಿಂದ. ಹಬ್ಬ ದೇವ್ರೇ, ಈ ಸಮಾಧಾನ ಆತಪ್ಪ. ರಾತ್ರಿ ಎಲ್ಲ ಕೆಟ್ಟ ಗಾಳಿ ಕುಡ್ದು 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 ನನಗೆ ವಾಂತಿ ಬದಂಗಾಗಿತ್ತು, ಕಳ್ಳೆಲ್ಲ ಕಿತ್ಕೊಂಬರಂಗಾಗಿತ್ತು. ಈಗ ಹೊರಗಿನ ಬೆಳಗಿನ ಜಾವದ ತಣ್ಣ ಗಾಳಿ ಕುಡಿತಿದ್ರೆ ಮನಸ್ಸಿಗೆ ಎಷ್ಟೋ ಸಮಾಧಾನ ಆಗ್ತೈತಿ.
ಏನ್ ಮಾವಯ್ಯ, ಬೆಳ್ ಬೆಳಗ್ಗೆನ ಹೊರಗ್ ಕೂತ್ಬಿಟ್ಟಿಯಾ?
ಏನ್ ಮಾಡೋಣವ, ತಣ್ಣ ಗಾಳಿ ಕುಡ್ಕೊಂಡ್ ಕುತ್ಕೊಂಡಿನ್ ಹೊರಗೆ.
ಯಾಕೆ, ಅಂತದೇನಾಯ್ತು?
ಐದಾಳಲ್ಲ ನಿಮ್ಮಕ್ಕ, ರಾತ್ರಿ ಹೊತ್ತು ನಿದ್ದೆ ಮಾಡಕ್ಕೆ ಬಿಡ್ಲಿಲ್ಲವ ನನಗೆ.
ಏನ್ ಹೇಳ್ತಿದೀಯ ಮಾವ? ಅಕ್ಕ ಏನ್ ಮಾಡಿದ್ಲು ರಾತ್ರೆಲ್ಲ?
ಏನ್ ಮಾಡ್ತಾಳ ನಿಮ್ಮಕ್ಕ? ಓಟ್ ಅವರೇ ಕಾಳು ತಿಂದು ರಾತ್ರಿ ಎಲ್ಲ ಗುರ್ರ್ ಬರ್ರ್ ಬುರ್ರ್ ಗುರ್ರ್ ಅಂತ ಊದಿದ್ಲು ಊಸ್ನ. ಏನ್ ನಗ್ತೀಯವ? ರಾತ್ರಿ ಎಲ್ಲ ಕೆಟ್ಟ ವಾಸನೆ ಕುಡ್ದು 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 ಕಳ್ಳೆಲ್ಲ ಕಿತ್ಕೊಂಡು ಹೊರ ಬರಂಗಾಗೈತಿ. ಅದಕ್ಕೆ ಬೆಳಗ್ಗೆ ಬಂದು ಇಲ್ಲಿ ಹೊರ ಕೂತ್ಕೊಂಡು ನಿನ್ ತಣ್ಣಂಗ್ ಗಾಳಿಗೆ.
ಹಂಗಾರೆ ಇನ್ನ ಕಾಪಿ ಗೀಪಿ ಏನು ಕುಡ್ದಿಲ್ಲ?
ಎಲ್ಲೇ ಕಾಪಿ ತರ್ತೀಯ? ರಾತ್ರಿ ಎಲ್ಲ ಊಸ್ ಕುಡ್ದು ಕುಡ್ದೆ ಸಾಕಾಗೈತೆ, ಕಾಪಿ ಎಲ್ಲಿ ಕೊಡಕ್ ಹೋಗಿ ಕುಡಿಯಕ್ ಹೋಗೋಣ. ಇನ್ನು ಮಕ್ಕೊಂಡವಳ ಏನ ಊಸ್ ಉತ್ಕೆಂತ ನಿನಗೆ ಎದ್ದುಲ್ಲ.
ಸರಿ ಕಣ್ಮವ, ನಾನು ಬರ್ತೀನಿ. ಕಾಪಿ ಗೀಪಿ ಏನಾದ್ರು ತಂದು ಕೊಡ್ಲೇನು?
ಏನು ಬ್ಯಾಡ್ ಬಿಡವ, ಎದ್ದು ಮಾಡ್ತಾಳೆ, ಕುಡಿತೀನಿ, ನೀವು ಹೋಗು.
ನಿನ್ನೆ ಸಂಜೆ ಒಂದ್ ನಾಲ್ಕು ಅವರೆಕಾಯಿ ಕೊಡು ಅಂತ ಕೇಳಿದ್ರೆ ನನಗ್ ಬೇಕು, ನನ್ ಗಂಡು ಬೇಕು ಅಂದ್ಲು. ಈಗ ರಾತ್ರೆಲ್ಲ ಅವರೆಕಾಯಿ ಗೋರ್ಕೊಂಡ್ ತಿಂದು ರಾತ್ರೆಲ್ಲ ಊಸ್ಬಿಟ್ಕೊಂಡ್ ಮಕ್ಕಂದಳೇನ.
ರಾತ್ರಿ ಎಲ್ಲ ನಿದ್ದೆ ಇಲ್ಲದಕ್ಕೆ ತೂಕುಡ್ಗೆ ಬಂದಂಗೆ ಆಗ್ತೈತೆ. ಇಲ್ಲೇ ಸ್ವಲ್ಪ ಹೊತ್ತು ಮಲ್ಕೊಂಡು ಆಮೇಲೆ ಎದ್ದೇಳಣ.
ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.